ಸರ್, ನನ್ನ ಹೆಸರು ಪಾಂಡುರಂಗ ಭಟ್ ಅಂತ.
ಓಕೆ.
ನಾನು ಮೂಲತಃ Puttur ಇನವನು, Dakshina kannada ದವನು, ನಿಯರ್ ಮಂಗಳೂರು ಸರ್.
ಓಕೆ.
ಇದು ಕೋತಿ ಓಡಿಸೋ ಕೋವಿ ಸರ್. ಇದು ತುಂಬ ಸಿಂಪಲ್ ಆಗಿದೆ, ತುಂಬ ಸೇಫ್ಟಿ, ಸಿಂಪಲ್ ಇಲ್ಲದೆ ಜಾಸ್ತಿ ಸೇಫ್ಟಿ ಆಗಿದೆ ಸರ್ ಇದು.
ಓಕೆ. ಓಕೆ.
ಇದು ಸರ್ ಈ ಥರ ಅಟಾಮ್ ಬಾಂಬ್ ಬಿಡೋದು ಮಾರ್ಕೆಟಲ್ಲಿ ಎನಿ ಟೈಮ್ ಸಿಗೋ ಅಟಾಮ್ ಬಾಂಬ್ ಸರ್ ಇದು. ಈ ಥರ ಇಡೋದು ಸರ್ ನೋಡಿ, ಇಲ್ಲಿ ಹಿಂಗಿಡೋದು, ಇದನ್ನು ಒಳಗಡೆ ತಳ್ಳೋದು ಸರ್, ಮುಚ್ಚಳ ಹಾಕೊಳ್ಳೋದು ಹಿಂಗೆ.
ಓಕೆ.
ಹಾಂ, ಸ್ಟೈನ್ಲೆಸ್ ಸ್ಟೀಲಿಂದ ಮಾಡಿದ್ದೀವಿ. ಇದು rifle ಲ್ಲಿ ಯೂಸ್ ಮಾಡೋ ಮೆಟಲ್ ಸರ್. ಎಷ್ಟು ವರ್ಷ ಯೂಸ್ ಮಾಡಿದ್ರೆ ಕೆಟ್ಟೋಗಲ್ಲ, ಹಾಳಾಗಲ್ಲ, ರಿಪೇರಿ ಬರಲ್ಲ ಸರ್.
ಹಾಂ ಹಾಂ
ಕಡಲೆಕಾಳು ಸೈಜು ಸಣ್ಣ ಸಣ್ಣ ಕಲ್ಲುಗಳನ್ನು ಹಾಕೋಬೇಕು ಸರ್.
ಓಕೆ.
ಸರ್ ಈಗ ಈ ಥರ ಕಲ್ಲುಗಳು ಒಳಗಡೆ ಹೋಗಬೇಕು ಇಲ್ಲಿ.
ಓಕೆ.
ಇದ್ರ ಒಳಗಡೆ ಹೋಗೋದು ಒಂದು ಹದಿನೈದರಿಂದ ಇಪ್ಪತ್ತು ಕಲ್ಲು ಹಾಕೋಬೇಕು.
ಓಕೆ.
ಎದುರುಗಡೆ ಒಂದು ಹಸಿ ಎಲೆ ಈ ಥರ ಮುದ್ದೆ ಮಾಡಿ ಇಟ್ಕೊಂಡ್ಬಿಡ್ಬೇಕು, ಕಲ್ಲು ಬೀಳ್ದಂಗೆ ಸರ್.
ಹಾಂ ಹಾಂ ಓಕೆ.
ಹಾಂ ಸರ್, ಇಲ್ಲಿ ಬೆಂಕಿ ಹಚ್ಚಿ ಇಟ್ಕೊಂಡ್ರೆ ಆಯ್ತು ಅಷ್ಟೇ. ತುಂಬ ಸುಲಭ. ಸೌಂಡಿಗೆ ಸೌಂಡು ಬರುತ್ತೆ. ಈ ಕಡೆ ಬರ್ತೀರಾ ಸರ್?
ಹಾಂ.
ಸೌಂಡಿಗೆ ಒಳ್ಳೆ ಸೌಂಡು ಬರುತ್ತೆ.
ಹಾಂ ಓಕೆ.
ಹೌದು, ಬಾಂಬ್ ಹಾಕಿನೇ ಕಲ್ಲು ಹಾಕೋದು. ಕೋತಿ ಓಡಿಸೋಕೆ ಹೋಗಿ ಸರ್.
ಎಷ್ಟದು?
ಇದು ನಾಲ್ಕೂವರೆ ಆಗುತ್ತೆ ಸರ್.
ಹ್ಞೂ
ನಾಲ್ಕು ಇನ್ನೂರಕ್ಕೆ ಕೊಡ್ತಾ ಇದ್ದೀನಿ ಸರ್. ಎಷ್ಟು ವರ್ಷ ಯೂಸ್ ಮಾಡಿ ನೀವೆಲ್ಲ ಟೈಮಲ್ಲಿ ಸಿಗೋ ಬಾಂಬ್ ಇದು. ಇದು ಯಾವತ್ತೂ ಬ್ಯಾನ್ ಆಗಲ್ಲ. ಗ್ರೀನ್ ಬಾಂಬ್ ಇದು. ಹಾಂ, ತಗೊಳ್ಳಿ ಸರ್. ಈ ಥರ ಇಡೋದು, ಮುಚ್ಚಳ ಹಾಕೋಬೇಕು ಇಲ್ಲಿ. ಹ್ಞೂ, ಎದುರುಗಡೆ ಒಂದು ಇಪ್ಪತ್ತೈದು ಕಲ್ಲು ಹಾಕೋಬೇಕು, ಸಣ್ಣ ಸಣ್ಣ ಕಲ್ಲು, ಕಡಲೆಕಾಳು ಸೈಜು. ಮೇಲಿಂದ ಒಂದು ಹಸಿ ಎಲೆ ತಳ್ಳಿಡೋದು ಅಷ್ಟೇ ಸರ್. ಒಂದು ನಿಮಿಷ ಸರ್. ಈಗ ಒಂದು ಸಣ್ಣ ಸಣ್ಣ ಕಲ್ಲುಗಳನ್ನು ಹಾಕೋದು ಸರ್.
ಈಗ ಒಂದು ಡೆಮೋ ಕೊಡ್ತೀರಾ ಸರ್ ಇವಾಗ?
ಕೊಟ್ಟೆ ಕೊಟ್ಟೆ ಸರ್. ಇದ್ರ ಒಳಗಡೆ ಫ್ರೀಯಾಗಿ ಹೋಗೋ ಕಲ್ಲು ಒಂದು ಹದಿನೈದು ಕಲ್ಲು, ಹತ್ತರಿಂದ ಹದಿನೈದು ಕಲ್ಲು ಹಾಕಿ ಒಂದು ಹಸಿ ಎಲೆ.
ಎಷ್ಟು ದೂರ ಮೂವಿಂಗ್ ಆಗುತ್ತೆ ಅದು?
ನೂರ ಎಪ್ಪತ್ತು ಅಡಿ ಹೋಗುತ್ತೆ ಸರ್ ಅದು.
ನೂರ ಎಪ್ಪತ್ತಡಿ.
ನೂರ ಎಪ್ಪತ್ತು ಅಡಿ ಹೋಗುತ್ತೆ. ಸೌಂಡಿಗೆ ಒಳ್ಳೆ ಸೌಂಡು ಬರುತ್ತೆ. ಕಲ್ಲು ಹೋಗಿ ಮಂಗನಿಗೆ ಟಚ್ ಆಗುತ್ತೆ.
ಕಲ್ಲು ಬಿಗಿ ಆಗಬೇಕದು.
ಒಂದು ಹದಿನೈದು ಕಲ್ಲು ಹೋಗಿ ಮೈ ಮೇಲೆ ಬಿದ್ದ ತಕ್ಷಣ, ಸೌಂಡಿನ ಜೊತೆ ಕಲ್ಲು ಸಿಕ್ಕಿದ ತಕ್ಷಣ ಮಂಗ ಭಯ ಬಿದ್ದೋಡು ಸರ್.
ಇದು ಆಪರೇಟ್ ಮಾಡೋ ವಿಧಾನ ಏನು ಸರ್ ಅದು?
ಉಳ್ಸೋದು ಈ ಕಡೆಯಿಂದ ಲೈಟ್ರಲ್ಲಿ. ಬನ್ನಿ ಈ ಕಡೆ ಸರ್.
ಸ್ವಲ್ಪ ಸ್ವಲ್ಪ ಇನ್ನೂ ಸ್ವಲ್ಪ ಮುಂದೆ ಹೋಗಿ, ಅದು ನೀಟಾಗಿ ನಂಗೆ ವಿಜುವಲ್ ಸಿಗುತ್ತೆ.
ಸರ್ ಒಂದು ನಿಮಿಷ.
ಎಷ್ಟು ಸರ್ ಇದ್ರ ಬೆಲೆ? ಎಷ್ಟು ಸರ್ ಇದ್ರದ್ದು?
ಇದು ನಾಲ್ಕೂವರೆ ಸಾವಿರ ರೂಪಾಯಿ ಸರ್ ಇದು ರೇಟು. ನಾಲ್ಕು ಇನ್ನೂರಕ್ಕೆ ಕೊಡ್ತಾ ಇದ್ದೀನಿ. ನಾನೊಬ್ಬ ಕೃಷಿಕನೇ, ನಂದೇ ಇನೋವೇಷನ್ ಸುಮಾರು ಐದು ವರ್ಷ ಆಯಿತು. ಸುಮಾರು ಒಂದು ಎಂಟರಿಂದ ಹತ್ತು ಸಾವಿರ ಪೀಸ್ ಕೊಟ್ಟಿದ್ದೀನಿ. ಒಂದೇ ಒಂದು ಪೀಸ್ ಕಂಪ್ಲೇಂಟ್ ಇಲ್ಲ. ತೊಗೊಂಡೋದವ್ರು ಅಷ್ಟು ಜನ ತುಂಬ ಖುಷಿಯಲ್ಲಿ ಸರ್, ತುಂಬ ಚೆನ್ನಾಗಿದೆ ಅಂತ ಹೇಳಿ ಸರ್. ಇದೊಂದು ಸ್ಪೆಷಲ್ ಐಟಮ್ ಸರ್ ಇದು.
ಓಕೆ.
ಎಲ್ಲ ಸ್ಕಿನ್ ಪ್ರಾಬ್ಲಮಿಗೆ ಯೂಸ್ ಮಾಡೋ ಒಂದು ಸೋಪ್ ಇದು. ಹಾಂ, ಸೋರಿಯಾಸಿಸ್ಸಿಂದ ಹಿಡಿದು ಪಿಂಪಲ್ಸು, ಪಿಗ್ಮೆಂಟೇಷನು, ಸನ್ಬರ್ನು, ತುರಿಕೆ, ಎಲರ್ಜಿ, ಪಿಂಪಲ್ಸ್ ಹೋದ ನಂತರ ಬರುವಂಥ ಮಾರ್ಕ್ ಇದೆ, ಅದು ಕೂಡ ಹೋಗುತ್ತೆ ಸರ್.
ಏನು ಕಾಸ್ಟ್ ಮಾಡಿ ಸರ್?
ಇದು ಟೂ ಫಿಫ್ಟಿ ರುಪೀಸ್ ಸರ್ ಒಂದು ಸೋಪ್ ಇದು.